ರಿವರ್ ಸ್ಟ್ರೀಮ್ ಅರ್ಪಣೆ ಮಲ್ಪುನ ಅಂಚಿತನ ಬಾರಿ ಪೊರ್ಲ ಗಂಟೆದಂಚ ಮೂವಿ ಸಂಕೇತ್ ಮೂವಿ ಬೈದನ. ಅಂಚದುಪ್ಪುನಗ ಮೂವಿ ಎಂಚ ಉಂಡು ಪಂದ್ ಮಾತೆರೆಗ್ಲ ಕ್ಯೂರಿಯಾಸಿಟಿ ಉಪ್ಪುನ. ನೆತ್ತ ಪ್ರೀಮಿಯರ್ ಶೋ ಇನಿ. ಸೊ ಅಂಚದುಪ್ಪುನಗ ಮೂವಿ ಎಂಚ ಉಂಡು ಪಂದ್ ತೂದು ಬರ್ಪುನ ಅಂಚಿನ ಸಮಯ. ಸೊ ಮಾತೆಲ್ಲ ನಮ್ಮ ಮೂವಿ ಎಂಚ ಉಂಡು ಪಂದ್ ತೂದು ಬರ್ಕ.
ಒಳ್ಳೇದಿದೆ ಮೂವಿ, ತುಂಬಾ ಒಳ್ಳೇದು. ಒಂದು ಡಿಫ್ರೆಂಟ್ ಮೂವಿ ಆಗಿ ಕೊಟ್ಟಿದ್ದಾರೆ, ಒಳ್ಳೇದಾಗಿದೆ, ಒಳ್ಳೇದಾಗಿದೆ.
ಡೈರೆಕ್ಷನ್ ಬಾರಿ ಶೋಕ್ ಆತು.
Super movie. ದೆಪಂಡ ಇಂಚಿನ ಮೂವಿ ನನ್ನಾತ್ ಬರೋಡು. ದೆಪಂಡ kannadamovie ಮಸ್ತ್ ಮಸ್ತ್ ಮಾಡ್ಬೇಕು ಥಿಯೇಟರ್ ಬಕ್ತು ಬಿನಿ. ಇಜಿನ tulu ಮೂವಿ ಹಿಂದಿ ಮೂವಿ ಬರುತ್ತಾ. ಬಟ್ ಒಂಜಿ ನೆಕ್ಸ್ಟ್ ಏನಪ್ಪ ನೆಕ್ಸ್ಟ್ ಏನಪ್ಪ ಒಂದು ಕಾತುತ್ತೇನೆ. ಅಂಚಿನ ಒಂಜಿ ಫುಲ್ ಮನ ನಮಕ್ ಸಸ್ಪೆನ್ಸ್ ಇರ್ತೀರಿ ಒಂಜಿ. ಅವೇ ಮಸ್ತ್ ಮನ ನಮ್ಮ ತುಳುನಾಡು kannadamovie ಪೋದು ಆಡ್ ಆವೊಂದುಲ್ಲೆರ್, ಕುಡ್ಲ ಮಿತ್ ಮಿತ್ ಪೋಂದುಲ್ಲೆರ್. ಸೊ ಪಂಡ ಮುಲ್ತನೆ ಟೀಮ್ ಒಂಜಿ ಮಲ್ದಿನ. ಸೊ ಇಂಚನೆ ನಮ್ಮ ಆಲ್ರೆಡಿ ಪೂರ ಮುಲ್ತ ರಿಲೇಟೆಡ್ ಫಿಲ್ಮ್ ಕೊರೊಂದುಲ್ಲೆರ್ ಆಲ್ರೆಡಿ ನಮ್ಮ ಕುಡ್ಲ ಕುಡ್ಲ ಕುಡ್ಲ. ಸೊ ಆಯ್ನ ಜನ ನನ್ನ ಇಂಚಿನ ಫಿಲ್ಮ್ ಮಲ್ಪುಡೊಂದು ಪನ್ಪಿನ. ಸೂಪರ್ ಸೂಪರ್ ಆತನ ಎಡ್ಡೆ ಫಿಲ್ಮ್ ಪೂರ ಬತ್ತೂಲೆ. Thank you.
Suspense movie, ಸ್ವಲ್ಪ ಥ್ರಿಲ್ಲಿಂಗ್ ಇದೆ, ಡೈರೆಕ್ಷನ್ ಚೆನ್ನಾಗಿದೆ, ಕುತೂಹಲ ಇದೆ, ಇನ್ನೇನಾಗ್ತದೆ ಇನ್ನೇನಾಗ್ತದೆ ಅಂತ. ಚೆನ್ನಾಗಿದೆ, ಹೊಸ ಪ್ರಯತ್ನ.
ಸಂಕೇತ್ ಬಾರಿ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ ಚಿತ್ರ. ನಮ್ಗೆ ತುಂಬಾ ಖುಷಿ ಆಯ್ತು. ಎಲ್ಲರೂ ನೋಡಿ. ಚೈತ್ರ ತುಂಬಾ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಓ ಚೈತ್ರ ಶೆಟ್ಟಿ ಮಸ್ತ್ ಲಾಯಕ್ ಮಲ್ದೇರಿ. ಬೊಕ್ಕ ಹೀರೋ ಲೈಕ್ ಮಲ್ದೇರಿ. ಪ್ರತಿಯೊಂದು ರೂಪ ವರ್ಕ್ ಆಡಿ ಯಾರು ಲೈಕ್ ಮಲ್ದೇರಿ. ಪ್ರತಿಯೊಂದು ಕಲಾವಿದರು ಲೈಕ್. ಡೈರೆಕ್ಷನ್ ಮತ್ತೆ ಕ್ಯಾಮರಾ ವರ್ಕ್ ಅವಾರ್ಡ್, ಲೊಕೇಶನ್ ಅವಾರ್ಡ್, ಪ್ರತಿಯೊಂದು ಸೀನ್ ಬೈ ಮಸ್ತ್ ಲೈಕ್. ಅದು ತುಲೆ ಮಿಸ್ ಮಾಡ್ಬೋದು. ನಮಸ್ಕಾರ.
ಬಾರಿ ಎಡ್ಡೆ ಇತ್ತು. ಒಂಜಿ ಸೈಕಾಲಜಿ ಕ್ಯಾರೆಕ್ಟರ್, ಮೆಂಟಲ್ ಡಿಸಾರ್ಡರ್ అయిన ಒಂಜಿ ಮೆಂಟಲ್ ಡಿಸಾರ್ಡರ್ అయిన ವ್ಯಕ್ತಿ ಒಂಜಿ ಮಾನಸ ಸೀಮಿತ ಕಲೆ ಉಂಡು ಎಂಚ ಆಪುಂಡು ಎಡ್ಡೆ ತೋಜದು ಬಾರಿ ಎಡ್ಡೆ.
ಬಾರಿ ಸೂಕ್ತ ಒಂಜಿ CINEMA. ದಾಯೆ ನಮ್ಮ ಕುಡ್ಲದಾಗಲು ತಯಾರು ಮಾಡ್ತಾರೆ ಒಂಜಿ kannada CINEMA ಬಾರಿ ವಿಭಿನ್ನವಾದ ಬೈದುಂಡು. ಒಂಜಿ ರಡ್ಡ್ ಕ್ಯಾರೆಕ್ಟರ್ ಪತ್ತೊಂದು ಇಡೀ ಸಿನಿಮಾನ ಕೊನೆಯ ರೀತಿ ಎಡ್ಡೆ ಇತ್ತುಂಡು. ಇನ್ನು ಮಾತೆಲ್ಲ ತೂವೊಡು, ಈ ಸಿನಿಮಾನ ಗೆಂದವಡು. ಬಾರಿ ಎಡ್ಡೆ CINEMA. ಮಾತೆರ್ಲ ಯಾನ್ ಕೇನೊಂದಿದ್ದಾನೆ ಪಂಡ ಮಾತೆರ್ಲ ಟಾಕೀಸ್ ಬತ್ತು ಈ ಸಿನಿಮಾನ ತೂಲೆ ಗೆಂದಲೆ ಸೊಲ್ಮೆ.
ಬಾರಿ ಶೋಕಾತನ CINEMA. ಒಂಜಿ ಹೊಸ ಜೋನರ್ ಮಲ್ದೆರ್. ಎನ್ನ ಶಿಷ್ಯರ್ಲ ಚೈತ್ರ ಶೆಟ್ಟಿ ಬೊಕ ಟೀಮ್ ವರ್ಕ್, ಜೋಸ್ನ ನಿರ್ದೇಶನ. ಒಂಜಿ ನಾಲೈನ್ ಜನಕ್ಲ CINEMA ಮಲ್ಪೊಲಿ ತೂಜಾನಂಚಿನ CINEMA. kannada ಚಿತ್ರರಂಗ ಒಂಜಿ ಹೊಸ ಹೆಜ್ಜೆ. ಮಾತ ತುಳುವೇರು ಕನ್ನಡಿಗರು ಮಾತೆಲ್ಲ ತುಲಿ ಫುಲ್ ಸಪೋರ್ಟ್ ಮಲ್ಪಲೆ ಟೀಮ್.
ಸಪೋರ್ಟ್ ಮಲ್ಪೊಡು, ಸಪೋರ್ಟ್ ನಿಜವಾಗ್ಲೂ.
ಒಂದು ಒಳ್ಳೆಯ ಪ್ರಯತ್ನ, ಒಂದು ಒಳ್ಳೆಯ ಒಂದು ಸ್ಟೋರಿ. ಮತ್ತೆ ನಂಗೆ ಹೀರೋದು ಸೆಕೆಂಡ್ ಹಾಫ್ ಏನ್ ಆಕ್ಟಿಂಗ್ ಇದೆ, ತುಂಬಾ ಇಷ್ಟ ಆಯ್ತು ಆಕ್ಚುಲಿ. And BGM work ಏನಿದೆ, ಅದು ತುಂಬಾ ಚೆನ್ನಾಗಿತ್ತು. ತುಂಬಾ ಖುಷಿ ಆಯ್ತು ಮೂವಿ. ಆಲ್ the best ಈ ಟೀಮ್ಗೆ. Thank you.
Very nice movie. So ನನಲ ಒಂಜಿ ಇಂಚಿನ ಒಂಜಿ ಪ್ರಯತ್ನ ನನಲ ಕೂಡ ಮಲ್ಪೊಡು ಪಂದಕ್ಕೇನೊಂದುಲ್ಲೆ. So very nice movie. Jyotsna is my cousin, so all the best to Jyotsna.
ಎಡ್ಡೆ ಮೂವಿ, ಶೋಕ್ದ ಮೂವಿ, ಎಡ್ಡೆ ಎಡ್ಡೆ ಮೂವಿ. ಒಂಥರ ಇಂಟ್ರೆಸ್ಟಿಂಗ್, ದಾದ ಆಪುಂಡು ಪನ್ಪಿನ, ಕ್ಲೈಮ್ಯಾಕ್ಸ್ ಎಂಚ ಉಪ್ಪು ಅಂಚ ಒಂಥರ ಹಾರರ್ ಮೂವಿ ಲೆಕ್ಕ. ಎಡ್ಡೆ ಆತುಂಡು ಆಕ್ಟಿಂಗ್ ಲ. ಅಕ್ಲೆಗ್ ಜ್ಯೋತ್ಸ್ನಾ, ಕಾರ್ತಿಕ್ ರಡ್ಡ್ ಜನಕ್ಲೆಲ.
ಒಳ್ಳೆ CINEMA, ಒಳ್ಳೇದಿತ್ತು, ಒಳ್ಳೆ ಆಕ್ಟಿಂಗ್ ಮಾಡಿದ್ದಾರೆ.
ಎಂಚ ಮೂವಿ?
ಮೂವಿ ಡಿಫ್ರೆಂಟ್ ಅದು, ಸೂಪರ್.
Kannada ಮೂವಿ ಇನ್ಕ್ಲೂಡ್ ಆದಿತ್ತಿನ ಮೂವಿ.
ಎಡ್ಡೆ, ಖುಷಿ ಆಂಡ್.
ಖುಷಿ ಆಂಡ್. ಎಂಚ?
अच्छा था मूवी, अच्छा है मूवी, नाइस.
ಎಡ್ಡೆ ಎಫರ್ಟ್ಸ್ ಮೆಚ್ಚೋಡು, ತೂವೊಡು ಮಾತ್ರ.
ತುಳುನಾಡ್ದ ಒಂಜಿ ಪ್ರತಿಭೆಲು ಮಿತ್ತ್ ಬರ್ಪಿನ ತುಂಡು ಖುಷಿ ಆಪುಂಡು.
ಸ್ಟೋರಿ ನರೇಶನ್ ಮಾತ್ರ ಸೂಪರ್, ಒಂಜಿ ಸೆಕೆಂಡ್ ಬೋರ್ ಆಪ.
ಬಾರಿ ಶೋಕದ ಒಂಜಿ ಪಿಕ್ಚರ್, ಎಡ್ಡೆ ಥ್ರಿಲ್ಲಿಂಗ್ ಇತ್ತುಂಡು, ಸಸ್ಪೆನ್ಸ್ ಇತ್ತುಂಡು, ಹಾರರ್ ಇತ್ತುಂಡು. ದಾದ ಜೋನರ್ ಅಂದ್ ಗೊತ್ತಿಜ್ಜಿ. ಆ ಪೊಣ್ಣು ಮಲ್ದಿರತೆ, ಅರ್ನ ಪ್ರಯತ್ನ ಒಂಜಿ ಹ್ಯಾಟ್ಸ್ ಆಫ್. ಓಲ್ಲ ಬೋರ್ ಆಪುಜಿ. ಕುಡ್ಲದಕುಲು ಮಲ್ದಿನ, ನಮ್ಮಕುಲು ಮಲ್ದಿನ, ನಮ್ಮ ಟೀಮ್ ಪಂಡ ಒಂಜಿ ಖುಷಿ ಆವೊಂದುಂಡು. ಪಿಕ್ಚರ್ ಮಲ್ದಿನ ಮಾತೆರ್ಲ ತೂವೊಡು ಈ ಪಿಕ್ಚರ್ ಪಂಡ ಆ ಶೋಕ್ ಮಲ್ದಿನ. ಪಂಡ ಎಂಕುಲು ಮಾತ ಪನ್ಪಿನ ಪಿಕ್ಚರ್ ಮಲ್ಪುನ ಎಂಕುಲು ಅನ್ಪ, ಎಂಕುಲು ಒಂಜಿ ಡಿಫ್ರೆಂಟ್ ಮಲ್ಪ, ಡಿಫ್ರೆಂಟ್ ಮಲ್ಪ. ಉಂದು ನಿಜವಾದ್ಲ ಒಂಜಿ ಡಿಫ್ರೆಂಟ್ ಬೇತೆನೊಂಜಿ ಟೈಪ್ ಮಲ್ದೆರ್. ಓಲ್ಲ ಬೋರ್ ಆಪುಜಿ ಪಿಕ್ಚರ್, ಫುಲ್ ಎಂಟರ್ಟೈನ್ಮೆಂಟ್ ಉಂಟು. ಮಾತೆರ್ಲ ಬತ್ತುಲ್ಲೆ, ಬಾರಿ ಶೋಕದ ಪಿಕ್ಚರ್.
ಸರ್, ಎಂಚ?
ಎಡ್ಡೆ, ನೈಸ್.
ಮೂವಿ?
Different movie.
Prakash ಈರ್ ಪನ್ನೊಡು, ಮೂವಿದ ಬಗ್ಗೆ ಪನ್ನೊಡು, ತೂದು ಬೈದ.
ಮೂವಿದಾಗ ಪಂಡನ್ ಆಲ್ರೆಡಿ. ಮಸ್ತ್ ಎಡ್ಡೆ ಮೂವಿ, ಮಾತೆಲ್ಲ ತೂಡ ತೂಡ ಏನೊಂಜಿ ಮೂವಿ. ನಮ್ಮ ಉಲಾಯಪ್ಪನೊಂಜಿ ವಿಷಯನು ಕನ್ನಡ ಮಸ್ತ್ ಟ್ರೈ ಮಲ್ದೆರ್. ಒಂಜಿ ಎಂಟೈರ್ ಒಂಜಿ ಎಂಚ ಪಂಡ ಇರೆಗ್ ಕಂಪ್ಲೀಟ್ ಒಂಜಿ ಮ್ಯೂಸಿಕಲಿ ಮೂವಿ ಪನೊಡು. ಬ್ಯಾಕ್ ಗ್ರೌಂಡ್ ಸ್ಕೋರ್ ಅಂತೂ ಮಸ್ತ್ ಶೋಕ್ ಮಲ್ದೆರ್. ಸಿನಿಮಾಟೋಗ್ರಫಿ ಆವಡು, ಪರ್ಫಾರ್ಮೆನ್ಸ್ ಆವಡು, ಪ್ರತಿಯೊಂದೆಲ್ಲ. ಸ್ಪೆಷಲಿ ಡೈರೆಕ್ಟರ್ ಒಂಜಿ ಹ್ಯಾಟ್ಸ್ ಆಫ್. ಒಂಜಿ ಪೊಸತನದ ಒಂಜಿ ಡೈರೆಕ್ಷನ್ ಮಲ್ದೆರ್. ಆರ್ ಒಂಜಿ ಲೇಡಿ ಆಂಡೋಲ್ಲೆರ್. ಆ ಒಂಜಿ ಖಂಡಿತವಾದ್ಲ ಆ ಒಂಜಿ ಕ್ಯಾಪೇಬಲ್ ಉಪ್ಪುನಂಚಿನ ಒಂಜಿ ಟೀಮ್ ಎಂಕ್ ಅನ್ಸೊಂದುಂಡು. ಪಂಡ ಆ ಶೋಕ್ ಮಲ್ದೆರ್ ಮೂವಿ. ಸೆಕೆಂಡ್ ಹಾಫ್ ಅಂತೂ ಮಸ್ತ್ ಇರೇನ್ ದನದ ದನದ ಒಂಜಿ ಇಂಟೆನ್ಸ್ ಬಿಲ್ಡ್ ಮಾತ್ರ ಇಡೀ ಸಿನಿಮಾಡ್ ಮಸ್ತ್ ಶೋಕ್ ಆತನ್. ಆಲ್ the best. ಮಾತೆಲ್ಲ ಬತ್ತೂಲೆ ಅಂದ್ ಈ ಮೂಲಕ ರಿಕ್ವೆಸ್ಟ್ ಮಾಡ್ತೇನೆ.
ಸೂಪರ್ ಅದನ್ನ, ಎಡ್ಡೆ ಅದನ್ನ. ಒಂಜಿ ಮ್ಯೂಸಿಕ್ ದೊಟ್ಟಿಗೆ ಒಂಜಿ ಡಿಫ್ರೆಂಟ್ ಐನ ಒಂಜಿ ಕಾನ್ಸೆಪ್ಟ್, ಐನೆ ಒಟ್ಟಿಗೆ ಒಂಜಿ ಆಕ್ಟಿಂಗ್ ಪಂಡ ಎಡ್ಡೆ ಅದನ್ನ. ಅಕ್ನ ರಡ್ಡ್ ಜನದ ಆಕ್ಟಿಂಗ್ ಇಡೀ ಟೋಟಲ್ ಮೂವಿಡ್ ಒಂಜಿ ನಾಲ್ ಜನ ಐನ್ ಜನದ ಆಕ್ಟಿಂಗ್ the ಒಂದು ಇಡೀ ಮೂವಿನ ಕೊನ ಇನ್ನ ಸಬ್ಜೆಕ್ಟ್ ಎಡ್ಡೆ ಉಂಡು. ಐನ ಒಟ್ಟಿಗೆ ಒಂಜಿ ಲೇಡಿ ಡೈರೆಕ್ಟರ್ ಮಂತ್ರ ಒಂಜಿ ಸಬ್ಜೆಕ್ಟ್ ನಮ್ಮ ತುಳುನಾಡ್ದ ಜನಕ್ಕೆ ಸಪೋರ್ಟ್ ಮಾಡ್ಕೊಡು. ಇಂಚಿನ ಒಂಜಿ ಡಿಫ್ರೆಂಟ್ ಐನ ಅಂಚಿನ ಕಾನ್ಸೆಪ್ಟ್ ಬರೋಡು, ಒಂಜಿ ಮಾತೆರ್ಲ ಒಂದು ರೀಚ್ ಆವಡು, ಮಾತೆರ್ಲ ತುಳಿ. Thank you.
ಒಳ್ಳೆ ಮೂವಿ, ಒಳ್ಳೆ ಡಿಫರೆಂಟ್, ಒಂದು ಒಳ್ಳೆ ಆಕ್ಟಿಂಗ್ ಮಾಡಿದ್ದಾರೆ ಇಬ್ಬರು ಕೂಡ. ಒಳ್ಳೆ ಖುಷಿ ಆಯ್ತು, ಸೂಪರ್.
ಹಾರರ್ ಇತ್ತು?
ಹಾರರ್ ಇತ್ತು, ಒಳ್ಳೆದಾಗಿದೆ, ಒಳ್ಳೆ ಕ್ಲಾಸ್. ಮ್ಯೂಸಿಕ್ ಆಗಲಿ, ಫೋಟೋಗ್ರಾಫಿಂಗ್ ಆಗಲಿ, ವಿಡಿಯೋಗ್ರಾಫಿಂಗ್ ಎಲ್ಲ top, super.
Must watch film. ಅಂದ್ರೆ ಎಲ್ಲಾನು ಸೂಪರ್ ಆಗಿತ್ತು ತುಂಬಾ.
ನೋಡ್ಕೊಂಡು ಬಂದಿದ್ದೀರಾ, ಹೇಗೆ?
ಇಲ್ಲ, ತುಂಬಾ ಚೆನ್ನಾಗಿದೆ. ಚೈತ್ರ ಅವರನ್ನು ನಾವು ಎಲ್ಲ ಮೂವಿಯಲ್ಲಿ ನೋಡಿದ್ದೇವೆ. ಬಟ್ ಇದರಲ್ಲೊಂದು ನಟನೆ ಅಂದ್ರೆ ನಟನೆಗೆ ಒಂದು ಪ್ರಾಧಾನ್ಯತೆ ಕೊಟ್ಟು ಮಾಡಿದಂತ ವಿಚಾರ ತುಂಬಾ ಚೆನ್ನಾಗಿದೆ. ಮತ್ತೆ ಟೀಮ್ ಒಂದು ಹೊಸ ತಂಡ ಆದ್ರೂ ಸಹ ಖಾಲಿ ಇಷ್ಟೇ ಜನ ಇಟ್ಕೊಂಡು ಒಂದು ನಾಲ್ಕು ಕ್ಯಾರೆಕ್ಟರ್ ಇಟ್ಕೊಂಡು ಪಿಕ್ಚರ್ ಮಾಡೋದಂದ್ರೆ ಒಂದು 2 ಗಂಟೆ ಪೂರೈಸ್ಬೇಕನ್ನೋದು ಅಷ್ಟು ಸುಲಭದ ಮಾತಲ್ಲ. ಡೈರೆಕ್ಟರ್ಗೆ ಹ್ಯಾಟ್ಸಪ್ ಹೇಳ್ಬೇಕು. ಯಾಕಂದ್ರೆ ಮಾಡ್ತಾರೆ ಎಲ್ಲರೂ, ಬಟ್ ನೆಕ್ಸ್ಟ್ ಏನಾಗುತ್ತೆ ಅಂತ ಒಂದು ಹಿಡಿಬೇಕಂದ್ರೆ ನಾಲ್ಕು ಜನರಲ್ಲಿ ತುಂಬಾ ಕಷ್ಟ. ಅದಕ್ಕೋಸ್ಕರ ಡೈರೆಕ್ಟರ್ಗೊಂದು ಇದಕ್ಕೆ ಸ್ಪೆಷಲ್ thanks ಹೇಳಲೇಬೇಕು. ಹೊಸತನ ಇದೆ ಪಿಕ್ಚರ್ ಅಲ್ಲಿ, ಹಾಗೆ ನೋಡ್ಲಿ. All the best for team. ಮತ್ತೆ ಸ್ಪೆಷಲಿ ಸೌಂಡ್ ಎಫೆಕ್ಟ್, ಸೌಂಡ್ ಮ್ಯೂಸಿಯಂ ಮತ್ತು VFX. ಅಂದ್ರೆ ಇಂಥ ಸಬ್ಜೆಕ್ಟ್ ಬಂದಾಗ ಇದಕ್ಕೆ ಏನ್ ಹಾಕ್ಲಿಕ್ಕೆ ಆಗ್ತದೆ? ಸೌಂಡ್ ಮ್ಯೂಸಿಕ್ ನಾರ್ಮಲ್ ಆಗಿತ್ತೆ, ಬಟ್ ಥಿಯೇಟರ್ ಕೂತ್ಕೊಂಡು ಫುಲ್ ಮೂವಿ ಈ ಪಿಕ್ಚರ್ ಹಾಕಿರುವಂತ RR effect, sound designing ಇದೆ ಅಲ್ವಾ, ಅದು ನಿಮ್ಮನ್ನು ಇನ್ನೊಂದು ಲೋಕಕ್ಕೆ ಕರ್ಕೊಂಡು ಹೋಗ್ತದೆ. ಅದೇ ಮೇನ್ ಇದ್ರದ್ದು ಏನಂದ್ರೆ ಬ್ಯಾಕ್ ಬೋನ್ ಅಂತ ಹೇಳ್ಬೋದು ಸೌಂಡಿಂಗ್. ಸೊ ಅದಕ್ಕೆ ನಾನು ತುಂಬಾ ಅಪ್ರಿಷಿಯೇಟ್ ಮಾಡ್ತೇನೆ. Thank you so much.
ಹೊಸ ಟೀಮ್ ಮಲ್ತನ CINEMA ಅಂದ್ ಪಣಂದ್. ಫಸ್ಟ್ ಆಫ್ ಆಲ್ ಒಂಜಿ ಎಡ್ಡೆ ಎಕ್ಸ್ಪೀರಿಯನ್ಸ್. ದಾಯೆ kannada ರೀಸೆಂಟ್ ಆದ ಇಂಚಿನ CINEMA ಅಂತ ತೂತುಜಿ. kannada ಅಂತ ಬೇತೆ ಲ್ಯಾಂಗ್ವೇಜ್ ಎಂಕ್ ತೂಲೆಕ್ಕ ಒಲ್ಲ ಉಂದು ಆಪುಜಿ. ಫಸ್ಟ್ ಹಾಫ್ ಅಂತ ಸ್ಲೋ ಆದಿತ್ತನಲ್ಲ, ಬೊಕ್ಕ ಬೊಕ್ಕ ಪಿಕಪ್ ಒಂದು ನಮ್ಮನ್ನು ಸಿನಿಮಾದ ಥಿಯೇಟರ್ದ ಮೀನ್ ಆ ಕ್ಯಾರೆಕ್ಟರ್ ದೊಲ್ಲ ಗುಣಪುಂಡು. ಡೈರೆಕ್ಟರ್ ಫಸ್ಟ್ CINEMA ಉಂಟ ನಂಬರ್ ಅವಲೊಂಜಿ ಲೇಡಿ ಮಲ್ದೇರ್ ಪಂಡ ಅವಲ kannada ನಮ್ಮ ಊರ್ದಾರ ಒಂಜಿ CINEMA ಮಲ್ದೇರ್ ಜ್ಯೋತ್ಸ್ನಾ ಮೇಡಮ್. ಅರೆಗ್ ಫಸ್ಟ್ ಆಫ್ ಆಲ್ ಕಂಗ್ರಾಚುಲೇಷನ್ಸ್. ಬೊಕ್ಕ ಕಾಸ್ ಪಾಡ್ನ ನಿರ್ಮಾಪಕರು ಅರೆಗ್ ಒಂಜಿ ಹ್ಯಾಟ್ಸ್ ಆಫ್ ಕೊರೊಡು. ದಾಯೆ ಪಂಡ ಇಂಚಿನ CINEMA ಕಾಸ್ ಪಾಡ್ನ ಡಿಫ್ರೆಂಟ್ ಟ್ರೈ ಆಪುಂಡು. ನನ್ನ ನೆಕ್ಸ್ಟ್ CINEMA ಅನ್ಪುನಕಲ್ ಅಕ್ಲ ತಪ್ಪುನು ಸರಿ ಮಲ್ತೊಂದು ಕೂಡ ಎಡ್ಡೆ CINEMA ಮಲ್ಪ ಪೋಪೆರ್. ಅಂಚಾದ್ರೆ ಪ್ರೇಕ್ಷಕರ ಒಂಜಿ ರಿಕ್ವೆಸ್ಟ್ ಆದ ಪಂಡ ದಯದೀದ್ ಮಾತೆರ್ಲ ಥಿಯೇಟರ್ ಬತ್ತ CINEMA ತೂಲೆ. ಎನ್ನ ರಿಕ್ವೆಸ್ಟ್ ಆತ. ದಾಯೆ ಪಂಡ ಯಾನ್ ಒಂಜಿ ಆರ್ಟಿಸ್ಟ್ ಆದ್ ಇಂಚಿನ CINEMA ನಿಕುಲು ಥಿಯೇಟರ್ ತೂದು ನನಾತ್ ಎಡ್ಡೆ CINEMA ಮಲ್ಪುಲಗ ಅಕ್ಲೆ ಒಂಜಿ ಪ್ರೋತ್ಸಾಹ ಕೊರೊಡು ನನಗೆ ಕೇಂದ್ರ ಮಾತೆರ್ಲ. Thank you.
ಮಸ್ತ್ ಖುಷಿ and ಮಸ್ತ್ ಖುಷಿ. ಆಕ್ಚುಲಿ ಯಾನ್ ಎಕ್ಸ್ಪೆಕ್ಟ್ ಮಲ್ದಿತ್ತೀಜಿ, ಬಟ್ ಚೈತ್ರ ಉಲ್ಲೇರ್ ಬಂಡೆ ಬೆಟ್ಟಿಗೆ ಆಕ್ಟಿಂಗ್ ದಾಲ ಮೋಸ ಜಿಂದಿನಿ and ಮಸ್ತ್ ನ್ಯಾಚುರಲ್ ಆಕ್ಟಿಂಗ್. ಬೀಜ ಮುಪ್ಪಡ್ and ಒಂಥರ ಒಂಥರ ಚಿಲ್ಲಿ ಫೀಲ್ ಉಂಡು, ಒಂಜಿ ಒಂಜಿ ಹಾರರ್ ಫೀಲ್ ಉಂಡು. ಬಾರಿ ಶೋಕ್ ಉಂಟು, ಲೈಕ್ ಆತು.
ಎಡ್ಡೆ ಆತಂದು CINEMA, ಎಡ್ಡೆ ಆತಂದು, ಖುಷಿ ಆಂಡ್ ತೂದು. ಎಂಕಲ್ ರಡ್ಡ್ ಜನ ತೂನಾಗ ಪಂಡ ಒಂಜಿ ಎಡ್ಡೆ ಫೀಲ್ ಕೊರ್ಪುಂಡು ಥಿಯೇಟರ್. and ಕ್ಯಾರೆಕ್ಟರ್ ಲಂಚನೆ ಮಾತನಲ್ಲ ಕ್ಯಾರೆಕ್ಟರ್ ಬಾರಿ ಶೋಕ್ ಆತಂದು, ಖುಷಿ.
ಇಂದು ಸಾಂಕೇತ್ ಪನ್ಪುನ ಮೂವಿ ಬಾರ್ಶೋಕದ ಮೂವಿ. ಎಡ್ಡೆ ರೀತಿಯಲ್ಲಿ ಮಲ್ತಿದ್ದೇರು. ಅಂಚನೆ ಆಕ್ಟರ್ಸ್ ನಕುಲ ಬಾರಿ ಶೋಕ್ ಮಲ್ತೇರು. ಆಕ್ಚುಲಿ ಬೀಚ್ ಸೀನ್ ಉಂಟು ಜಾಸ್ತಿ. ಬಕ್ಕೆ ಎಂಕಲ ಐತ ಪ್ರೊಡ್ಯೂಸರ್ ಏನಂಚಿನ ನಿಶಾನ್ ಟೆಲಿಸ್ ಆರ್ ಎಂಕಲ team the member, junior boys Chilmi Chilmi games team the member. ಎಡ್ಡೆ ರೀತಿಯಲ್ಲಿ ಪೊರ್ಲುಡು ಮಲ್ತಿದ್ದೇರು. ಓಲ ಬೋರಿಂಗ್ ಆತಿಜಿ. ಪೂರ ಇರಂಗಿಲ್ಲ, ಖುಷಿ ಆತನ. 100 ಡೇಸ್ ಬೋರ್ಡ್ ಬಂದು ಎಂಕುಲ ನಟೋನು ದೇವರಡ.
ಎಡ್ಡೆ ರೀತಿಯಲ್ಲಿ ಮಲ್ತಿದ್ದೇವೆ ಅಂಚನೆ.
Movie was awesome. The story is good. I think normally ಎಂಕಲ್ನ comedy or some other movies ಅಂಚ ಬರ್ಪುಂಡು, but net completely story different ಉಂಡು. I think the each personal life ಎಂಚ ಉಂಡು ಒರಿಯನ ಅವೇನ್ ತೋಚ್ಪಾದೇರ್. So I think it's really good. Please ಬಲೆ ಬತ್ತದ ನೋ ಟೀಮ್ ಒಂಜಿ ಪ್ರೋತ್ಸಾಹ. Super, super, just super. I think you should watch.
ಚೆನ್ನಾಗಿದೆ. ಇದ್ರ ಒಂದು VFX, BGM ಮತ್ತೆ ಎಡಿಟಿಂಗ್ ಭಾರಿ ಒಳ್ಳೇದು. ಆಕ್ಟಿಂಗ್ ಅಂತೂ ಒಳ್ಳೇದಾಗಿದೆ. ಅದರ ಮತ್ತೆ ಮ್ಯೂಸಿಕ್, ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಭಾರಿ ಒಳ್ಳೇದು. ಈ ಮೂವಿ ಒಂದು ಥ್ರಿಲ್ಲರ್ ಮತ್ತೆ ಜಾನ್ರಾ ಮೂವಿ ಅಂತ ಹೇಳ್ತೇವೆ. ಆಡಿಯನ್ಸ್ಗೆ ಇಂಥ ಥ್ರಿಲ್, ಒಂದು ಎಕ್ಸ್ಪೆರಿಮೆಂಟಲ್ ಮೂವಿ ನೋಡ್ಲಿಕ್ಕೆ ಇಷ್ಟ ಇದ್ರೆ, I think this is the best movie to watch. ನಂಗೆ ಬಹಳ ಬಹಳ ಇಷ್ಟ ಆಯ್ತು.
ಸೊ ಮೂವಿ ತೇನಿ ನಮ್ಮ ಪ್ರೀಮಿಯರ್ ಶೋ ಇಲ್ಲ. ಸೊ ಮೂವಿ ರಿಲೀಸ್ ಆತ, ರಿಲೀಸ್ ನನ್ನ ನನ್ನ ಕಂಟಿನ್ಯೂಸ್ ಬಲ್ತು. ಸೊ ಜನಕುಲು ಎಡ್ಡೆ ನಿರೀಕ್ಷೆ ಇದೆ ನಮಕ್ tulu ತಾಕಿ ಬೈದೇರೆ. ಸೊ ಮೂವಿದ ಬಗ್ಗೆ ಎಡ್ಡೆ ಒಂಜಿ ಔಟ್ಪುಟ್ ಬೈದೆ. ಸೊ ಮೂವಿ ಆವೊಂದುಂಡಿತೆ ಇರದ ಐತ ಬಗ್ಗೆ ಎಂತಾದ?
ಸರ್, ಮಸ್ತ್ ಖುಷಿ ಆವೊಂದುಂಡು. ಮಾತೆರೆಗ್ಲ ಈ ಸಿನಿಮಾದದು ಇಷ್ಟ ಆವೊಂದುಂಡು. ಪ್ರತಿಯೊರ್ಲಿಲ್ಲ ಪ್ರತಿಯೊಂಜಿ ಡಿಪಾರ್ಟ್ಮೆಂಟ್ ದೆಲ್ಲ ವರ್ಕ್ ನ ಅಪ್ರಿಶಿಯೇಟ್ ಮಲ್ತೊಂದುಲ್ಲೆರ್. ಸೊ ಆ ಕಾರಣಕ್ಕೋಸ್ಕರ ಈ ಸಿನಿಮಾನ ಜನಕುಲು ಒಂಜಿ ವರ್ಡ್ ಆಫ್ ಮೌತ್ ದಾರ ಒಂಜಿ ಪ್ರತಿಯೊಂಜಿ ಒಂಜಿ ಜನಕ್ಲೆಗ್ಲ ರೀಚ್ ಮಲ್ಪುನ ಮಲ್ಪೊಡು ಬಂದಿ ಅನ್ಕೇನೊಂದುಲ್ಲ ಸರ್. ಆಕ್ಚುಲಿ ಅಪ್ರಿಸಿಯೇಷನ್ ತಿಕ್ಕೊಂದುಂಡು ಎಂಕ್ಲೆಗ್ ವಿತ್ ರೆಸ್ಪೆಕ್ಟ್ ಟು ಮಾತ ಮಾತ ಡಿಪಾರ್ಟ್ಮೆಂಟ್ ದೆಲ್ಲ ವರ್ಕ್ ಎಡ್ಡ ಆತಂಡು ಬಂದು, CINEMA ಓವರ್ ಆಲ್ CINEMA ಎಡ್ಡೆ ಉಂಡು ಬಂದು, ಡಿಫ್ರೆಂಟ್ ಕೈಂಡ್ ಆಫ್ ಮೂವಿ ಪಂದ್ ಪನೊಂದುಲ್ಲೆರ್, ಹೊಸತ್ ನಮೂನೆದ ಪಿಕ್ಚರ್ ಪಂದ್ ಪನೊಂದುಲ್ಲೆರ್, ಈತ ಮುಟ ಇಂಚಿನ ಕತೆನ ಕೇಂದಿಜ ಪಂದ್ ಪನೊಂದುಲ್ಲೆರ್. ಸೊ ಕತೆ ಪನ್ಪುನ ರೀತಿ ಲಾಯ್ಕ್ ಉಂಡು ಪನೊಂದುಲ್ಲೆರ್. ಸೊ ಪ್ರತಿಯೊಂಜಿ ಕ್ಷೇತ್ರ ಎಂಕ್ಲೆಗ್ ಅಪ್ರಿಸಿಯೇಷನ್ ತಿಕ್ಕೊಂದುಂಡು. ಸೊ ಆ ಕಾರಣಕ್ಕೋಸ್ಕರ ಯಾನ್ ಪನೊಂದುಲ್ಲ, ನಮ್ಮ ವೀಕ್ಷಕರ ಪನೊಂದುಲ್ಲ, ಪ್ಲೀಸ್ ಈ ಸಿನಿಮಾನ ಥಿಯೇಟರ್ ತೂದು ತೂಲೆ ಪಂದಕ್ಕೆ ಏನೊಂದುಲ್ಲ ಯಾನ್.
ತೂಯಿನಕುಲು ಮಸ್ತ್ REVIEW ದಾದ ಪನ್ಪಿರ್ ಬಂದಿತ್ತು ನನ್ನ BGM ಆವಡ್, ಡೈರೆಕ್ಷನ್ ಲೆವೆಲ್ ಆವಡ್, ಆಕ್ಟಿಂಗ್ ಲೆವೆಲ್ ಆವಡ್, ಸೊ ಮಸ್ತ್ ಆಸಮ್ ಆತಾರೆ. ಸೊ ಕುಡ್ಲದೊಂಜಿ ಟೀಮ್, ಒಂಜಿ ಎಡ್ಡೆ ಪೊರ್ಲ ಕಂಡದ ಟೀಮ್ ಇದೊಂದು kannadamovie ಮಲ್ದದು.
Correct, sir.
So hero ಅವೆಟ್ ಒಂಜಿ ಮೈನ್ ಲೀಡ್ ರೋಲ್ ಅದು ಹೀರೋ ಮಲ್ದದು, ಹೇಗೆ ಖುಷಿ?
ಸರ್, ಎಂಕ್ ಮಸ್ತ್ ಖುಷಿ ಆವೊಂದುಂಡು ಸರ್. ಎಂಕುಲು ಈತ್ ಬಂಗ ಬುಡ್ತಾ ಈ ಪ್ರಾಡಕ್ಟ್ಗೋಸ್ಕರ ಮಾತೆಲ್ಲ ಬಂಗ ಬುಡ್ಪೆರ್. ಅಂಡ ಎಂಕುಲು ಈ ಬಂಗದೊಟ್ಟಿಗೆ ಎಂಕುಲು ಪ್ರೀತಿಡ್ ಖುಷಿಟ್ ಈ ಪ್ರಾಡಕ್ಟ್ ಮಲ್ತಿದ್ದೀನಿ. ಸೊ ಆ ಕಾರಣಕ್ಕೋಸ್ಕರ ಮಸ್ತ್ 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 ಖುಷಿ ಉಂಟು ಸರ್.
ಓಕೆ, ಪ್ರತಿಯೊಂದು ಸಿನಿಮಾಗೆ ಎಂದೋಡು ಬಂದು kannada ಥಿಯೇಟರ್ ಜನ ಬರ್ತದೆ?
ಖಂಡಿತ ಸರ್.
ಓಕೆ, ಈ ರಾಜ್ಯ ನಮ್ಮ ಜನಗಳ ಮಾತೆಲ್ಲ ಏನು ಜನಗಳು ಬಲ್ಲೆ ನಮ್ಗೆ ಥಿಯೇಟರ್ ಇತ್ತು ದಯಮಾಡಿ ಆತು ಪೊರ್ಲಗಂಡದ ಬೀಚ್ ಎಫೆಕ್ಟ್ ನಮಗೆ ನೋಡು ಬಂದಿತ್ತು ನಮಗೆ ಬರೋಡು.
ಅಂದ ಸರ್. Correct, sir. ಅಂದ.
ಸೊ ಮಾತೆಲ್ಲ ನಮಗೆ ಇತ ನಮ್ಮ tulu ಪನ್ನೊಂದಿಲ್ಲ. ಸೊ ಕನ್ನಡದಾಗಲಿ ಮಸ್ತ್ ಅಭಿಮಾನಿ ಇಲ್ಲ. ಸೊ kannada ಪನ್ನೊಂದು.
ನಾನು ಎಲ್ಲ ವೀಕ್ಷಕರ ಹತ್ರ ನಾನು ಕೇಳ್ಕೊತಾ ಇದ್ದೀನಿ, ಈ ಸಿನಿಮಾನ CINEMA ಥಿಯೇಟರ್ ಅಲ್ಲಿ ನೋಡಿ ನೋಡಿ ಅನುಭವಿಸುವಂತ ಸಬ್ಜೆಕ್ಟ್ ಇದು ಅಥವಾ ಪ್ರಾಡಕ್ಟ್ ಇದು. ಯಾಕೆಂತ ಹೇಳಿದ್ರೆ, ಇದು ಸರ್ ಹೇಳ್ದಂಗೆ ಇದರಲ್ಲಿರೋ BGM ಆಗಿರ್ಬೋದು, ವಿಜುವಲ್ಸ್ ಆಗಿರ್ಬೋದು, ಇದನ್ನ ಥಿಯೇಟರ್ ಅಲ್ಲೇ ನೋಡಿ ಅನುಭವಿಸ್ಬೇಕು. and ಇದನ್ನ ನಮ್ಮ ಊರಿನವರು ನಾವು ಒಂದು ಟೀಮ್ ಆಗಿ ನಾವು ಮಾಡಿರುವಂತದ್ದು. ಸೊ ಆ ಕಾರಣಕ್ಕೋಸ್ಕರ ನಾನು ಎಲ್ಲರ ಹತ್ರ ಕೇಳ್ಕೊತಾ ಇದ್ದೀನಿ, ಇದನ್ನ CINEMA ಥಿಯೇಟರ್ ಅಲ್ಲೇ ಬಂದು ನೋಡ್ಲಿಕ್ಕೆ. ಧನ್ಯವಾದಗಳು.
ಓಕೆ, ಸಾಂಕೇತ್ ನಮ್ಮ ಪ್ರೀಮಿಯರ್ ಶೋ ಇಲ್ಲ. ಸೊ ಮಸ್ತ್ ಜನಗಳು ಎಡ್ಡೆ REVIEW ಕೊರೊಂದುಲ್ಲೆರ್. ಸೊ ಈರ ನೆಟ್ ಲೀಡ್ ರೋಲ್ ಮಲ್ದದೆ. ಸೊ ಒಂಜಿ ಎಡ್ಡೆ ಪೊರ್ಲಗಣದ ಮೂವಿ ಕೊರದಲ್ಲ ನಮಕ್. ಸೊ ಮಸ್ತ್ ಜನಕ್ಕಲು ಎಡ್ಡೆ REVIEW ಕೊರ್ನಾಗಲ ನಮಕ್ಲ ಮಸ್ತ್ ಖುಷಿ ಆವೊಂದುಂಡು. ಒಂಜಿ ನಮಕ್ ತುಳುನಾಡ್ದ, ನಮಕ್ ಕುಡ್ಲದ ಒಂಜಿ ಟೀಮ್ ಪತ್ತೊಂದು ಒಂಜಿ kannadamovie ಮಲ್ತದಲ್ಲ. ಸೊ ಎಡ್ಡೆ REVIEW ಬನ್ನಾಗ ಇರೆಗೆ ಖುಷಿ ಆವೊಂದು. ಸೊ ಎಂಚ ಜನಗಳು ಬತ್ತಂದ ಮೂವಿ ತೋಡು?
ಮಸ್ತ್ ಖುಷಿ ಆವೊಂದುಂಡು. ಪಂಡ ಮಸ್ತ್ ಪೋಡ್ಗೆ ಎತ್ತನ ಒಂದು ಸಿನಿಮಾದ ಬಗ್ಗೆ ಎಂಚ ರಿಸೀವ್ ಮಲ್ಪೆರ್ ದಾಪಂಡ ಯೂಶುವಲಿ ಮುಲ್ಪ ಕುಡ್ಲಾಡ್ ಪೂರ ನಡಪುನು ಕಾಮಿಡಿ ಫಿಲ್ಮ್ಸ್. ಬೊಕ್ಕ ಒಂಜಿ ನಮ್ಮ ಥಿಯೇಟರ್ ಮಸ್ತ್ ಪೊರ್ತು ಈ ಮೂವಿ ಡಿಸ್ಟರ್ಬ್ ಆವೊಂದಿಲಕ್ಕ, ನಿಕಲ ಮಂಡೆ ಅಂಚ ಪೋಂದಿಲಕ್ಕ ಕುಲ್ಲಾವಡು ಪಂಡ ಒಂಜಿ ಸುಲಭದ ಬೇಲೆ ಇತ್ತು. ಬಟ್ ಸುಮಾರು ಜನತ ರೆಸ್ಪಾನ್ಸ್ ಎಡ್ಡೆನೆ ಇತ್ತು. ನಕುಲು ಪಂಡೆರ್ ಇಜ್ಜಿ ಕುಲ್ಲ ಉಂಡು, ಮಸ್ತ್ ಇಂಟ್ರೆಸ್ಟಿಂಗ್ ಉಂಡು, ಒಂಜಿ ಕ್ಯೂರಿಯಾಸಿಟಿ ಪುಟ್ಟ ಉಂಡು ಪಂಡಿದ್. ಸೊ ಅವು ಹಿಂಗ್ ಬಾರಿ ಖುಷಿ ಆವೊಂದುಂಡು, ಹಿಂಗ್ ಮಸ್ತ್ ಸಮಾಧಾನ ಆವೊಂದುಂಡು. ಜನಕುಲು ವೆಲ್ಕಮಿಂಗ್ ಉಲ್ಲೆರ್, ಓಪನ್ ಉಲ್ಲೆರ್ ಇಂಚಿನ ಸಿನಿಮಾಗ್ಲ. ಸೊ ನನಾತ್ ಜನಕ್ಕುಲು ಬತ್ತ ಥಿಯೇಟರ್ ತೂಲೆ, ಒಂದು ಥಿಯೇಟರ್ ತೂಪಿನಂಚಿನ CINEMA. ನಿಕ್ಲೆಗ್ ಬಕ್ಕ ಲ್ಯಾಪ್ಟಾಪ್ ಸ್ಕ್ರೀನ್ ತೂಂಡ ಒಂದು ಇಂಪ್ಯಾಕ್ಟ್ ಬರಂದು ಸೌಂಡ್ ಹತ್ರ. ಸೊ ಆಯ್ನಾತ್ ಬತ್ತ ತೂದು ಸಪೋರ್ಟ್ ಮಾಡ್ಪ್ಲೆ.
ಡಿಫ್ರೆಂಟ್ ಡಿಫ್ರೆಂಟ್ ಮೂವಿ ಪೂರ ಆಕ್ಟಿಂಗ್ ಮಲ್ದರ್. ಸೊ ಇತ್ತೆ ಒಂಜಿ ಹಾರರ್ ಟೈಪ್, ಎಡ್ಡೆ ಬಿಜಿಎಂ, ಎಡ್ಡೆ ಆಕ್ಟಿಂಗ್ ವೈಸ್ ಇತ್ತಿನ ಮೂವಿ. ಸೊ ನೆತ್ತ ಬಗ್ಗೆ ಫೀಲ್ ಆದ?
ಮಸ್ತ್ ಖುಷಿ ಉಂಡು ಇಂಕ್. ಆಸ್ ಅನ್ ಆರ್ಟಿಸ್ಟ್ ನಂಕ್ ನಮ್ಮ ಒಂದೇನೆ ಬಯಕುನು ಒಂಜೇ ಲಕ್ಕ ಮಲ್ತೊಂದು ನಂಕ್ ಬೋರ್ ಆಪುಂಡು. ಆಡಿಯನ್ಸ್ ಮೇ ಬಿ ಎಡ್ಡೆ ರಿಸೀವ್ ಮಲ್ಪೆರ್, ಬಟ್ ಆಸ್ ಅನ್ ಆರ್ಟಿಸ್ಟ್ ನಂಕ್ಲ ಒಂಚೂರು ಚೇಂಜಸ್ ಬೋರ್ಡ್, ಒಂಚೂರು ಥ್ರಿಲ್ ಬೋಡತ್ತೆ. ಸೊ ಎಂಕ್ ಮಸ್ತ್ ಖುಷಿ ಆತನೆ ಆಸ್ ಅನ್ ಆರ್ಟಿಸ್ಟ್. ನಾನು ಮಸ್ತ್ ಸ್ಯಾಟಿಸ್ಫೈ ಮಲ್ದಿನ ಅಂಚಿನ ಕ್ಯಾರೆಕ್ಟರ್ ಉಂದು. ಸೊ
ಸೊ ಎಡ್ಡೆ ಒಂಜಿ ಮೂವಿ ದಾಯೆ ಆರ್ಟ್ ಪೊರ್ಲಕಂಡದ ಡೈರೆಕ್ಷನ್ ಉಂಡು, ಪೊರ್ಲಕಂಡದ ಬಿಜಿಎಂ ಉಂಡು. ಇದು ಪೂರ ನಮಗೆ ಕರೆಕ್ಟ್ ತಿಕ್ಕೊಡು ಬಂದಿದ್ರೆ ನಮ್ಮ ಥಿಯೇಟರ್ ಬತ್ತಿತ್ತು. ನಮ್ಮ ಥಿಯೇಟರ್ ನಮ್ಮ ಪೂರ ಜನ ತುಳುನಾಡಲ್ಲಿ ಬರಡು ಬಂದ ನಮ್ಮ ರಿಕ್ವೆಸ್ಟ್. ಸೊ ಈ ದಾದಗೇನು ಮಾತು?
ಅವೇ ಅವೇ ಅಂಕ್ ಪಂಡ್ರೆ ಉಪ್ಪುಂಡು. ಬಟ್ ಥಿಯೇಟರ್ ತೂಲೆ, ಒಂದು ಥಿಯೇಟರ್ ಎಕ್ಸ್ಪೀರಿಯನ್ಸ್. ಆಕ್ಷನ್ ಅವು ಒಂದು ಇಜ್ಜಿಡಲ ನಿಕ್ಲೆಗ್ ಒಂಜಿ ಅವು ಆಂಬಿಯನ್ಸ್ ಗೊತ್ತಾವಡಂಡ, ಅವು ಮೂವಿದ ಒಂಜಿ ಟೆನ್ಷನ್ ನಿಕಲ್ನ ಫೀಲ್ ಮಲ್ಪೊಡಂಡ ನಿಕುಲು ಥಿಯೇಟರ್ ತೂಂಡನೆ ಬೆನಿಫಿಷಿಯಲ್ ಅವು ಸ್ಕ್ರೀನ್ ತೂಪಿನಿಕ್ಲ. and ಎಲ್ಲಿಯ CINEMA, ಎಲ್ಲಿಯ ತಂಡ ಐನೆಟ್ ಆತ್ರ ನಂಗೆ ಮಸ್ತ್ ಸ್ಕ್ರೀನ್ಸ್ ತಿಕ್ಕುಜಿ, ಒಂತೆ ಸ್ಕ್ರೀನ್ಸ್ ಉಪ್ಪುಂಡು. ಸೊ ಏರ್ ಪೂರ ಪಿಕ್ಚರ್ ಬರ್ ತೂಪರ ಫಸ್ಟ್ ವೀಕ್ ದೊಲೇ ಬತ್ತ ತೂಲೆ, ಸೊ that ನಂಗೆ ಎಡ್ಡೆ ರಿವ್ಯೂಸ್ ಜಾಸ್ತಿ ಅಂಡ ಜಾಸ್ತಿ ಸ್ಕ್ರೀನ್ಸ್ ಕೊರ್ಪೇರು. ಮಸ್ತ್ ಮಲ್ಲ ಮಲ್ಲ ಸಿನಿಮಾದ ನಡುಟು ನಮ್ಮ ಎಲ್ಲಿಯ CINEMA ಬೈದುಂಡು. ಸೊ ಪ್ಲೀಸ್ ನಮ್ಮಂತದ್ದು ನಂಗೆ ಸಪೋರ್ಟ್ ಮಾಡ್ತಾರೆ.
ಎಸ್ ಬಂದುಲ, ಈ ಇನಿತ REVIEW ನಮಕ್ ತೂದಾದುಂಡು. ಸೊ ಕನ್ನಡದ ಒಂಜಿ ಪೊರ್ಲ ಕಂಡದ ಟೀಮ್ ಪತ್ತೊಂದು ಬೋದು. ಸೊ ಪೊರ್ಲ ಕಂಡದ ಒಂಜಿ ಮೂವಿ ಆತನ. ಅಂಚ ಉಪ್ಪುನಗ ಈ ಮೂವಿನ ಮಾತೆಲ್ಲ ಥಿಯೇಟರ್ ಬತ್ತ ತೋಡು. ಸೊ ನಮ್ಮ ತುಳುನಾಡದ ಆಕ್ಟರ್ ನಕಲ್ ಪೋದು ನಮಗೆ ಕನ್ನಡದ ಮೂವಿ ಮನ್ಪುನಗೆಲ್ಲ ನಮಕ್ಲ ಮಸ್ತ್ ಪ್ರೌಡ್ ಫೀಲ್ ಆಪುನ. ಅಂಚ ಉಪ್ಪುನಗ ಥಿಯೇಟರ್ ಬತ್ತ ತೂಯಿನಕಲ. ಸೊ ಇನ್ನಿತ ಪ್ರೀಮಿಯರ್ ಶೋಡೆ ಮಸ್ತ್ ನಮಗೆ ಎಡ್ಡೆಡ್ಡೆ REVIEW ತೆಗೆದಾತುಂಡು. ಅಂಚ ಉಪ್ಪುನಗ ಈ ಸಿನಿಮಾನ್ ಗೆಂದವಡು ಬಂದಿತ್ತರ ನಮಗ ಥಿಯೇಟರ್ ಬತ್ತದ ಖಂಡಿತವಾದ್ಲ ತೋಡು. ಅಂಚ ಉಪ್ಪುನಗ ಈ ಮಾತೆಲ್ಲ ಥಿಯೇಟರ್ ಬತ್ತ ತೂಲೆ ಪಂದ್ ನಮಕ್ ಬಿನ್ನಾಪ್ ಮಲ್ತದಲ್ಲ ಕನ್ನಡದ ಒಂಜಿ CINEMA. ಸೊ ಒಂಜಿ ತುಳುತ ಒಂಜಿ ಕೂಟ ನಮಕ್ ಇಡೀ ನಮಕ್ ಪಸರೊಂದು. ಅಂಚ ಉಪ್ಪುನಗ ಈ ಸಿನಿಮಾನ್ ತೂಲೆ ಪಂದ್, ಸಿನಿಮಾನ್ ತೂದು ಗೆಂದಾದ ಕೊರ್ಲೆ ಪಂದ್ ಧ್ವನಿ ಮೀಡಿದ ಬರವದು ಅಂಕೇನಂದಿಲ್ಲ ಸ್ವಲ್ಪ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.